ಇದು ನನ್ಗೆ ನೋಡಿ, ಈ ತರ ಕುರ್ತೀಸ್ ತರ, ಆದ್ರೆ ಕುರ್ತೀಸ್ ಅಲ್ಲ ಇದು. ಇಲ್ಲಿ ಓಪನ್ ಇದೆ, ಈ ಜಾಗದಲ್ಲಿ ಓಪನ್ ಇದೆ. ನೆಕ್ಸ್ಟ್ ಇನ್ನ ಸ್ಲೀವ್ಸ್ ನಾರ್ಮಲ್ ಆಗಿದೆ. ಆಮೇಲೆ ಇಲ್ಲಿ ಮೇಲ್ಗಡೆ ಕಾಲರ್ ಬಂದಿದೆ. ನಮ್ಮಮ್ಮನ್ಗೆ ನಾನು ಸ್ವಲ್ಪ ಕಾಲರ್ ಟೈಪ್ ಡ್ರೆಸ್ ಹಾಕಿದ್ರೆ ಚೆನ್ನಾಗಿ ಇಷ್ಟ ಆಗುತ್ತೆ ಅವ್ರಿಗೆ, ಒಂಥರ ಚೆನ್ನಾಗಿ ಕಾಣಿಸ್ತೀನಿ ಅಂತ ಅವ್ರಿಗೆ. ಸೊ ಇದು ನಾನು ಇದಕ್ ಪ್ಯಾಂಟ್ ತೋರಿಸ್ತೀನಿ ರೀ ನಾನು ನಿಮ್ಗೆ. ಈ ಪ್ಯಾಂಟಿಗೆ ಬಂದು ಪಾಕೆಟ್ ಇದೆ. ಅದಕ್ಕೆ ನಾನು ನಮ್ಮಮ್ಮಗೆ ಹೇಳ್ತಿದ್ದೀನಿ, ಇದು ಸೈಡು ಓಪನ್ ಮಾಡಿಸಿದ್ರೆ ಪಾಕೆಟ್ಗೆ ಹಾಕಕ್ಕೆ ಸರಿ ಇರುತ್ತೆ ಅಂತ ಹೇಳ್ತಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಹಾಗೆ. ಇಲ್ಲ ಅಂದ್ರೆ ಅದು ಫುಲ್ ಅಟ್ಯಾಚ್ ಆಗಿದೆ, ಹಾಗಾಗಿ ಪಾಕೆಟ್ಗೆ ಏನಾದ್ರು ನಾವು ಬೇಕಾದ್ರೆ ಕೈ ಹಾಕಕ್ ಆಗೋದಿಲ್ಲ ಫುಲ್ ಇರೋದ್ರಿಂದ. ಸೊ ಕಟ್ ಮಾಡಿಸ್ಬಿಟ್ಟು ಓಪನ್ ಮಾಡಿಸಿ ನಾವು ಅಪ್ಪನ ಕೈಯಲ್ಲಿ ಸ್ಟಿಚ್ ಹಾಕ್ಬೇಕು. ಮತ್ತೆ ಇನ್ನೊಂದು, ಏನೇ ಒಂದ್ ಸ್ಟಿಚ್ ಹಾಕ್ಸ್ಬೇಕಾದ್ರೆ ನಾನು ಮಂಗಳೂರಲ್ಲಿ ಇದ್ದಾಗಿಂದನೂ ನಾನು ಇಲ್ಲೇ ತರೋದು, ನಮ್ಮ ಅಪ್ಪನ ಕೈಯಲ್ಲಿ ಸ್ಟಿಚ್ ಹಾಕ್ಸ್ತೀನಿ. ಯಾಕಂದ್ರೆ ನಮ್ಮಪ್ಪ ಮುಂಚೆಯಿಂದನೂ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡಿ ನಮ್ಮನ್ನ ಈ ಮಟ್ಟಿಗೆ ತಂದಿದ್ದಾರೆ ಹೇಳ್ಬೇಕು ಅಂತ ಅಂದ್ರೆ. Thank you. ನಂಗದೊಂದು ಇನ್ನೂ ಬೇಜಾರಾಗುತ್ತೆ ಗೈಸ್. ಆ ಟೈಮಲ್ಲಿ ಎಷ್ಟು ಕಷ್ಟ ಬಿದ್ದಿದ್ದಾರೆ ಗೊತ್ತಾ, ಒಂಥರ ಬೇಜಾರಾಗುತ್ತೆ ಅದೆಲ್ಲ ನೆನ್ಸ್ಕೊಳ್ಳುವಾಗ. ಅಂತ ಇದ್ರಲ್ಲೂ ಅವರು ನಮ್ಗೇನು ಕಡಿಮೆ ಮಾಡ್ಲಿಲ್ಲ ಗೈಸ್. ಯಾಕೆ ಹೇಳೋದು, ಸುಳ್ಳು ಹೇಳೋದು, ಏನು ಕಡಿಮೆ ಮಾಡ್ಲಿಲ್ಲ ನಮ್ಗೆ. ಅದ್ರಲ್ಲೂ ನಮ್ಮಮ್ಮ ಕೂಡ ಅಷ್ಟೇನೆ, ನಮ್ಮಪ್ಪ ಏನು ಬೇಡ ಗೀಡ ಅಂತ ಆದ್ರೂನು
ಸಮಾಧಾನ ಸಮಾಧಾನ ಸಮಾಧಾನ, ಅಳ್ಬೇಡ. ಓಕೆ.
ನಮ್ಮಪ್ಪ ನಮ್ಗೆ ಕೂಡಿಟ್ಬಿಟ್ಟು ಎಲ್ಲ ಕೊಡ್ಸೋರು.
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಾನಿಲ್ಲಿ ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಗೊತ್ತಿಲ್ಲ, ತುಂಬ ಭಾವುಕಳಾಗ್ಬಿಟ್ಟೆ ನಮ್ಮಪ್ಪ ಅಮ್ಮನ್ನೆಲ್ಲ ನೆನೆಸ್ಕೊಂಡು. ಯಾಕೆಂದರೆ ನಮ್ಮನ್ನು ಆ ಟೈಮಲ್ಲಿ ತುಂಬ ಅಷ್ಟು ಕಷ್ಟಪಟ್ಟು ಸಾಕಿದ್ದಾರೆ.
ಅಮ್ಮನ ಡ್ರೆಸ್ ತೋರಿಸ್ತಾರೆ ನೋಡಿ ಈಗ. ತೋರಿಸಿ ಅಮ್ಮ ಡ್ರೆಸ್ಸು. ಸಕ್ಕತ್ತಾಗಿ ಕಾಣ್ತಿದ್ರು ಗೈಸ್.
ನನಗೇನು ಬೇಡವಾಗಿತ್ತು, ನಿಮ್ಮ ಅಪ್ಪನೇ ತಗೋ.
ನಮ್ಮಪ್ಪ ಎಷ್ಟು ಬಲವಂತ ಮಾಡಿ ನಮ್ಮಮ್ಮ ಡ್ರೆಸ್ ತಗೊಳ್ಳೇಬೇಕಂತ ಹೇಳಿ ತಗೊಂಡು ಕುರ್ತೆ ಸೆಟ್ಟು ಚೆನ್ನಾಗಿದೆ. ಇದ್ರದ್ದು ಪ್ಯಾಂಟ್ ತೋರಿಸಿ ನೋಡಿ, ಇದ್ರದ್ದು ಪ್ಯಾಂಟ್ ನೋಡಿ ಸಕ್ಕತ್ತಾಗಿದೆ. ಈ ಬಾಟಮ್ ಈ ಥರ ಬಂದಿದೆ ಇದಕ್ಕೆ ಪ್ಯಾಂಟ್. ಆ ಮೊಬೈಲಲ್ಲಿ ಸ್ಟೋರೇಜ್ ಜಾಸ್ತಿ ಆಯಿತು ಗೈಸ್, ಅದಕ್ಕೇನೆ. ಮತ್ತು ನನ್ನ ಡ್ರೆಸ್ ನೋಡಿ, ಇನ್ನೊಂದು ಡ್ರೆಸ್ ಇದು ಈ ಥರ ಬರುತ್ತೆ, ಒಂಥರ ಫ್ರಾಕ್ ಟೈಪ್ ಬರುತ್ತೆ ಇದು. ಸೊ ಇದ್ರದ್ದು ಪ್ಯಾಂಟ್ ನೋಡಿ, ಇದಕ್ಕೂ ಕೂಡ ಪಾಕೆಟ್ ಬಂದಿದೆ, ಪ್ಯಾಂಟು ಚೆನ್ನಾಗಿದೆ. ಅಪ್ಪ ಬಂದರು. Yuktha ನಿಗೆ ಏನೋ ಬಂತಲ್ಲ.
ಏನಪ್ಪ ಅದು ಸ್ಪೆಷಲ್ Yukthanಗೆ?
Cake.
Children's Day special.
S.
Eight ಬೇಕು?
ಹಾ. ನೀರಿಡ್ಲಾ?
ಹೋದ ವರ್ಷನೂ ಕಟ್ ಮಾಡಿದ್ದಾಯ್ತು, ಈ ವರ್ಷನೂ ಕಟಿಂಗ್. ಓ, ನಮ್ಮ ಅಪ್ಪನ ಸೈನ್ಯಗಳು ನೋಡಿ. ಏನ್ ಹೆಸರು ಇಟ್ಟಿದ್ದೀರಪ್ಪ ಎಲ್ಲದಕ್ಕೂ? ಇದ್ರ ಹೆಸರು ಕೆಂಚ, ಅದ್ರ ಹೆಸರು ಕರಿಯ.
ಹಿಂದೆ ಇರು.
ಹಿಂದೆ ಬಾ Yuktha, ಕಚ್ಚುತ್ತೆ. ಹೋಗ. ಆ ಏನ್ ನಿನ್ ಫ್ರೆಂಡ್ ಹೇಳ್ದಂಗೆ ಹೇಳ್ತಿದ್ಯಲ್ಲ Yuktha, ಹೋಗ ಅಂತ. ಈ ಕಡೆ ಎಳಿಯುತ್ತೆ. ಈ ಒಳ್ಳೆ ಹುಲಿಗಳಿರಲ್ವಪ್ಪ, ಆ ಕಡೆ ಒಬ್ರು ಈ ಕಡೆ ಒಬ್ರು ಗಾರ್ಡ್. Yes, good job. ಕಣ್ಣು ಪಳ ಪಳ ಅಂತಿದೆ ಲೈಟಿಗಪ್ಪ.
ಓಕೆ.
ಏ, ಸೇ thank you. Jump ಮಾಡು, ಜಂಪ್ ಮಾಡು. ಅಪ್ಪಂಗ ಅಗ್ಗಿ ಕೊಡೋಗು, ಅಗ್ಗಿ ಕೊಡು, thank you ಹೇಳು.
ಇನ್ನೂ ಒಂದು ಸರ್ಪ್ರೈಸ್ ಇದೆ Yuktha ಗೆ.
ಏನಮ್ಮ?
Yuktha ಗೆ ಇನ್ನೊಂದು ಸರ್ಪ್ರೈಸ್ ಇದೆ ಅಮ್ಮನಿಂದ.
ಏನು ಸರ್ಪ್ರೈಸ್ ಅದು?
ಏನಿಲ್ಲ, ಎಲ್ಲ ಕಟ್ ಮಾಡಿ ಆಗ್ಲಿ ಕೇಕ್.
ಸ್ಪೆಷಲ್ ನಡೀತಾ ಇದೆ ಇವಾಗ, Children's Day special ನಮ್ಮ ಮನೇಲಿ. ಕಬಾಬ್ ನೋಡಿ. ಕಬಾಬ್ ನೋಡಿ, ಕಬಾಬ್.
ಈ ಕಡೆ ಹಾರ್ತದೆ ಅಮ್ಮ.
ಚೇರ್ ಮೇಲೆ ನಿಲ್ಸಿ ಅಪ್ಪ.
ಆ ಚೇರ್ ಮೇಲೆ
ಬಾ, ಹತ್ತು.
ಬಾ, ಈ ಕಡೆ ಬಾ.
ಈ ಕಡೆಗೆ ಬರೋದು ಅದು, ಈ ಕಡೆಗೆ ಬರೋದು. ಇದು ಬೆಂಡಾಗೈತೆ.
ಎಲ್ಲಿ ಪರವಾಗಿಲ್ಲ, ಹಚ್ಲಿ. ದೂರ ತಪ್ಪಲ್ಲ.
Happy Children's Day, happy Children's Day.
ಹಾ, ಮಾಡಿ.
ಹಂಗೆ ಸ್ಮೈಲ್ ಮಾಡಿ. ಇಲ್ಲಿ
ಮಮ್ಮಿ ನೋಡು.
ಇಲ್ಲಿ.
Happy Children's Day.
Mummy ಕೊಡು.
ಹೋಗು ಹೋಗಿ ಹೋಗಿ, ಅಮ್ಮ ತಿನ್ಸ್ಲಿರಿಪ್ಪ ಫಸ್ಟ್.
ಆ ಕೈಯ, ಈ ಕೈಯಲ್ಲಿ ಕೊಡು.
ಈ ಕೈಯಲ್ಲಿ ಕೊಡು. ಅಪ್ಪ ತಿನ್ಸು.
Say thank you, thank you. ಹಾಂ ಹಾಂ, ಹ್ಯಾಪಿ ಟು you.
ಈ ಕೈ, ಈ ಕೈ, ಈ ಕೈ.
ರೈಟ್ ಹ್ಯಾಂಡಲ್ಲಿ ತಿನ್ಸಪ್ಪ. Thank you ಹೇಳು. ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ.
ಚಾಕ್ಲೇಟ್ ಥರ ತಿನ್ಸು.
Happy birthday.
ನೀವು ತಿನ್ಸು.
ಏಯ್,
ಅವಳಿ ಚಾಕ್ಲೇಟ್ ತಿನ್ಸು, ಅವಳಿ ಚಾಕ್ಲೇಟ್ ತಿನ್ಸು.
ಹಿಡಿ. ಸ್ವಲ್ಪ ತಿನ್ನು.
ಹ್ಞೂ, ಎಲ್ಲದು?
ತಗೋ. ಕೈ ತೊಳ್ಕೊಂಡು.
ಹ್ಞೂ.
ಏನದು? ನನಗ ನನಗೆ?
Yuktha ಗೆ, ನಿನಗಲ್ಲ. ನಿಂಗೇನಿದ್ರು ಮಕ್ಳು ಮೊಮ್ಮಕ್ಕಳಿಗೆ.
ಯಾಕೆ? ನಾನ್ ತಾನೇ ಮಗಳು.
ಮಗಳು, ನಿಮ್ಗೆ ಏನಿಲ್ಲ ಇನ್ನ, ಏನಿದ್ರು ಮೊಮ್ಮಕ್ಕಳಿಗೆ ಮಾತ್ರ.
ಕೇಳಂಗಿಲ್ಲ ಏನು.
ಪದ್ಮಶ್ರೀ ಜ್ಯುವೆಲರ್ಸ್. ಜ್ಯುವೆಲರ್ಸ್ ಏನ್ ಕೊಟ್ಟಿದ್ದೀರಾ ಜ್ಯುವೆಲರ್ಸ್ ಇಂದ? ಏನಪ್ಪ ಯಪ್ಪ, ಏನಿದು?
ಹ್ಞೂ.
ಅಯ್ಯೋ.
ಹ್ಞೂ,
ಅಕ್ಕಿನೇ ಸಪ್ರೇಟ್ ಮಾಡು.
Yuktha ಗೆ.
ನನಗೆ.
ಮೊಮ್ಮಕ್ಕಳಿಗೆ ಮಾತ್ರ ಇನ್ನ, ನಿಮ್ಗಳಿಗೆಲ್ಲ ಏನಿಲ್ಲ ಇನ್ನ.
ಏನದು?
ತಿನ್ಸ್ತಾವಳೆ ಚಾಕ್ಲೇಟ್ ಅಂತ. ಎಂತ ಒಂದು ದೊಡ್ಡ ಗಿಫ್ಟ್ ಈ ವಯಸ್ಸಲ್ಲಿ ಮೊಮ್ಮಗಳಿಗೆ.
ಹ್ಞೂ.
ಇಂಥ ಒಂದು ದೊಡ್ಡ ಗಿಫ್ಟ್ ಮೊಮ್ಮಗಳಿಗೆ. ನೋಡಿ, ಏನ್ ಗಿಫ್ಟ್ ಕೊಟ್ಟಿದ್ದಾರೆ ನೋಡಿ.
ಹಾಕಿ ಹಾಕಿ.
ತಗೊಳ್ಳಿಯಪ್ಪ, ಹಾಕಿ ನಿಮ್ಮ ಮೊಮ್ಮಗಳಿಗೆ ನಿಮ್ಮ ಕೈಯಾರೆ. ಹೋಗಿ, ನೀವಿಬ್ರು ಹೋಗಿ.
ಬೇಡ, ಅಪ್ಪನೇ ಹಾಕಿ.
ಬಿಡು, ಏನು ತೊಂದರೆ ಇಲ್ಲ. ಹಿಡಿಯವ ಹಿಡಿಯವ.
ಆ ತಿನ್ಸ್ತವ್ರೆ ಅಂತ.
ಓಪನ್ ಮಾಡ್ಕೊಂಡು ತಿನ್ಕೊಡು.
Thank you ಅಪ್ಪ ಹೇಳು.
ಇಲ್ಲ.
ನಿಂತ.
ಚೆನ್ನಾಗಿದೆಯಮ್ಮ, ಚೆನ್ನಾಗಿದೆಯಮ್ಮ, ಚೆನ್ನಾಗಿದೆಯಪ್ಪ.
ಹ್ಯಾಪಿ.
ನೀವಿಬ್ರೇ ಚಿಲ್ಡ್ರನ್ಸ್.
ಹ್ಮ್.
ಏನಪ್ಪ gift?
Happy Children's Day.
ನಿನಗೊಂದು,
ಇದು ನನಗ
ಮರಿಗೊಂದು, ಮರಿ ಇದು ನಿನಗೆ ಇಲ್ಲಿ ಇದೆ.
ಸಿಗ್ತಾ ಇದೀನಿ ಗಿಫ್ಟ್. ಅಮ್ಮನ ಕಡೆಯಿಂದಲೂ ಇನ್ನು ಬಟ್ಟೆಗಳು ಸುರಿಮಳೆ.
ಮಮ್ಮಿಗೊಂದು.
Thank you.
Welcome.
ಏ ಜಂಪ್ ಮಾಡು. ಅಮ್ಮಗೊಂದು ಅಗ್ಗಿ ಕೊಡು ಹೋಗಮ್ಮ. ಅಗ್ಗಿ ನಿಂತ್ಕೊಳ್ಳಿ ಮೂರು ಜನನು.
ಹಗಿ ಹಗಿ ಕೊಡು ಅಮ್ಮಂಗೆ.
ಪ್ರೀತಿಯ ಮೊಮ್ಮಗಳು.
ಹಾ.
ಉಮ್ಮ ಕೊಡಿ ಇಬ್ರಿಗೂ.
ಹಗಿ ಹಗಿ.
ಆ ಅಗ್ಗಿ. ಅಗ್ಗಿ ಉಮ್ಮ ಕೊಡಿ ಇಬ್ರಿಗೂ.
ಇಲ್ಲಿ.
ಅಪ್ಪನಿಗೆ ಕೊಡು ಉಮ್ಮ.
Thank you.
ವಾ.
ನಿಂಗೆ.
ಉಮ್ಮ. Thank you princess. ಹೋಗು ಬಾಯ್ ಚುಚು.
ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟು ದೊಡ್ಡ ಸರ್ಪ್ರೈಸ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನೈಟ್ ಊಟ ಬಂದು ಈ ಥರ ಇತ್ತು ನಮ್ಮದು. ಮುಂದಿನ ವ್ಲಾಗಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಕೊನೆವರೆಗೂ ನನ್ನ ವೀಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.